ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣನ ವಿರುದ್ಧ ಸಿಡಿದೆದ್ದಾಳೆ ಸಾಹಿತ್ಯ. ಹಾಗಿದ್ರೆ ಕರ್ಣನ ಒಂದು ತಾಳಿ ಕಟ್ಟಿದ್ದನ್ನ ಒಪ್ಕೊಳ್ಳೇ ಇಲ್ವಾ? ಮದ್ವೆನೇ ಒಪ್ಕೊಳ್ಳಿಲ್ವಾ ಸಾಹಿತ್ಯ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ರಿಷಿ ಅಂತ ಅನ್ಕೊಂಡ್ರು. ಎಲ್ಲರೂ ಕೂಡ ಇಲ್ಲಿ ಶಾಕ್ ಆದರು. ಗಜಗಾಮಿನಿಯ ಕೇಕಿಯ ನಗು, ಆದರೆ ಅದೆಲ್ಲವನ್ನ ಮೀರಿಸ್ತಕ್ಕಂಥ ಭರತ್ನ ನಗು ಇಡೀ ಮದುವೆ ಮನೆನೇ ತತ್ತರಿಸಿ ಹೋಗೋ ಹಾಗೆ ಮಾಡಿಬಿಡ್ತು. ಯಾಕಪ್ಪ ಭರತ್ ನಗ್ತಿದ್ದಾನೆ ಅಂತ. ಅಷ್ಟರಲ್ಲಿ ರಿಷಿ ಕೈ ಕಾಲು ಮುರ್ಕೊಂಡಿದ್ದೆ ಅಲ್ಲಿಗೆ ಬಂದರು. ರಿಷಿ ಬರ್ತಿದ್ದಾಗೆ ಯಾರಿರೋದು ಹಾಗಿದ್ರೆ ಅಂತ ಅಲ್ಲಿ ಕೇಳ್ತಾ ಇದ್ರೆ, ಇಲ್ಲಿ ಸುನಾಮಿ ಸುಂಚರ ಗಾಳಿನೇ ಬಂದದ ಅಂತ ಹೇಳಿದ್ದೆ. ಇಲ್ಲಿ ಹುಲಿ ಎಗ್ರಿ ಬಿದ್ದು ಬೇಟೆ ಆಡೋ ತನಕ ಗೊತ್ತಾಗೋದಿಲ್ಲ ಯಾರು ಅಂತ, ಸೈಲೆಂಟ್ ಆಗೇ ಇರತ್ತೆ ಅಂತ ಹೇಳಿ ಒಳ್ಳೆ ಡೈಲಾಗ್ನ ಭರತ್ನ ಈ ಡೈಲಾಗ್ನ ಜೊತೆಗೆ ಕರ್ಣ ತನ್ನನ್ನು ರಿವೀಲ್ ಮಾಡ್ಕೋತಾರೆ. ಫೈನಲಿ ಸಾಹಿತ್ಯಗೆ ತಾಳಿ ಕಟ್ಟಿದ್ದು ಕರ್ಣ ಅನ್ನೋದು ಗೊತ್ತಾದ ತಕ್ಷಣ ಅರುಂಧತಿಯ ಮುಖ ಹಾಗೆ ಕೆಂಪೇರ್ಬಿಡತ್ತ. ಅನುರಾಧ ಖುಷಿ ಪಡ್ತಾರೆ, ದೇವರು ಮಾಡ್ದಾಗೆ ಆಯಿತು, ಬಾಬಾ ಹೇಳಿದ್ದು ನಿಜ ಆಯಿತು ಅಂತ ಹೇಳಿ. ಇಲ್ಲಿ ನಳಿನವರು ಅಯ್ಯೋ ಕರ್ಣ ತಾಳಿ ಕಟ್ಬಿಟ್ಟ ಅಂತ ಹೇಳ್ತಿದ್ದಾಗೆ ಇತ್ತ ಕಡೆ ಕರ್ಣ ಸಿಡಿದೇಳ್ತಾರೆ. ಫೈನಲಿ ಕರ್ಣ ಹೇಗೆ ಇಲ್ಲಿಗೆ ಬಂದರು ಅಂದರೆ, ರಿಷಿ ಅಲ್ಲಿಂದ ಹೋಗಿದ್ರು ಅಲ್ವಾ, ಆ ಟೈಮಲ್ಲಿ ಅಲ್ಲಿ ರಿಷಿನ ಕಟ್ ಹಾಕಿ ಇಲ್ಲಿಗೆ ಕರ್ಣ ಬಂದಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಅಬ್ಬರಿಸಿದ್ದೆ ಬೊಬ್ಬೆರಿತಿದ್ದಾರೆ. ನೀವೆಲ್ಲ ಬ್ಲ್ಯಾಕ್ ರೋಸ್ ಕಡೆಯೂರ ಅಂತ ಹೇಳ್ತಿದ್ದಾರೆ. ಹೇ ಬ್ಲ್ಯಾಕ್ ರೋಸ್, ಹೇಳಿದ್ಯಲ್ವಾ, ನಿನ್ನನ್ನು ದಾಟಿ ನಿಂದೆ ಕೋಟೆಲಿ ಬಂದು ನನ್ನ ಪ್ರೀತಿ ಹುಡುಗಿಗೆ ತಾಳಿ ಕಟ್ಟಿದ್ದೀನಿ. ಏನೇ ಹೇಳ್ತಿದ್ದೆ ನೀನು? 24 ಗಂಟೆ 7 ವಾರ 7 ದಿನ ಕೂಡ ಜೊತೆಲೇ ಇರ್ತೀನಿ, ಏನು ಮಾಡ್ಕೋತೀಯ? 24/7 ಜೊತೆಲೇ ಇರ್ತೀನಿ, ನನ್ನ ಹೆಂಡ್ತಿನ ಕಾಪಾಡ್ಕೋತೀನಿ, ಏನು ಮಾಡ್ತೀಯ ಈಗ ನೀನು? ಅನ್ಕೊಂಡಾಗೆ ಆಯ್ತಾ? ಯಾವುದೂ ಕೂಡ ಆಗಲಿಲ್ಲ. ಫೈನಲಿ ನಿನ್ನ ಕೋಟೆಗೆ ಬಂದು ನಿನ್ನನ್ನು ಸೋಲ್ಸಿದೀನಿ ಅಂತ ಕರ್ಣಕ್ಕೆ ಹೇಳ್ತಿದ್ದಾರೆ. ಇದರಿಂದಾಗಿ ಸಾಹಿತ್ಯ ಕುಸ್ತು ಹೋಗಿದ್ದಾಳೆ. ನಿಜವಾಗ್ಲೂ ಕೂಡ ಆಕೆ ಈ ಮದ್ವೆನ ಒಪ್ಕೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಇಷ್ಟು ಹೊತ್ತು ಚಿಕ್ಕಪ್ಪ ಆಟ ಆಡಿದ್ದು, ಈಗ ಕರ್ಣ ತನ್ನನ್ನು ಕೇಳದೆ ತನ್ನ ಬದುಕಿಗೆ ಎಂಟ್ರಿ ಕೊಟ್ಟಿದ್ದನ್ನು ಆಕೆ ಅಷ್ಟು ಈಸಿಯಾಗಿ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಕರ್ಣನ, ಏನು ಕರ್ಣ, ಯಾರ ಪರ್ಮಿಷನ್ ತಗೊಂಡು ನನಗೆ ತಾಳಿ ಕಟ್ತೆ ನೀನು, ನನ್ನನ್ನು ಕೇಳಿದ್ಯಾ ಅಂತ ಹೇಳಿ ನಿಂತಲ್ಲೇ ಕುಸ್ತು ಹೋಗ್ತಿದ್ದಾಳೆ. ಇಲ್ಲಿ ಕರ್ಣ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಈ ಮದುವೆಯನ್ನ ಒಪ್ಪುವುದಿಲ್ವ ಸಾಹಿತ್ಯ? ಒಪ್ಪಿ ಕರ್ಣನ ಅಪ್ಪುವುದಿಲ್ವ? ಹಾಗಿದ್ರೆ ಕರ್ಣನನ್ನ ರಿಜೆಕ್ಟ್ ಮಾಡಿ ತಾಳಿಯನ್ನ ಕೂಡ ಕಿತ್ತು ಎಸೆದು ಬಿಡ್ತಾಳ? ಖಂಡಿತ ಅಂತ ಕೆಲಸ ಮಾಡಲಿಕ್ಕಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ಕರ್ಣನ ಜೊತೆ ಅವನ ಮನೆಗೆ ಹೋಗ್ತಾಳ ಇಲ್ವಾ? ಏನಾಗಬಹುದು? ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗಬಹುದು? ಜೊತೆಗೆ ಇಲ್ಲಿ ಅರುಂಧತಿ ಅವರಂತೂ ಸಾಹಿತ್ಯನ ಸೊಸೆ ಒಪ್ತಕ್ಕಂಥ ಚಾನ್ಸೇ ಇಲ್ಲ. ಹಾಗಿದ್ರೆ ಏನಾಗತ್ತೆ ಮುಂದೆ ಅನ್ನೋದು ತುಂಬ ಕುತೂಹಲಕಾರಿಯಾಗಿದೆ. ಏನಾಗಬಹುದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಕರ್ಣ ಏನು ತೀರ್ಮಾನ ತಗೋಬಹುದು, ಬ್ಲ್ಯಾಕ್ ರೋಸ್ ಯಾರಾಗಿದ್ದಾರೆ, ಇದು ಎಲ್ಲದ ಹಿಂದೆ ಬ್ಲ್ಯಾಕ್ ರೋಸ್ ಇರೋದಕ್ಕೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.